ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ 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 ಚೆನ್ನಾಗಿದ್ದೇನೆ ಗಾಯ್ಸ್. ಮತ್ತು ಇಯರ್ ಎಂಡ್ ಇವತ್ತು 2025ಗೆ ಬಾಯ್ ಬಾಯ್ ಹೇಳ್ತಾ ಇದ್ದೀವಿ. ನಾಳೆಯಿಂದ 2026ಗೆ ಹಾಯ್ ಹೇಳೋಣ ಅಲ್ವಾ? ನಾಳೆ ಅಂದರೆ ಮಧ್ಯರಾತ್ರಿ 12 ಓ ಕ್ಲಾಕಿಂದ ನಾಳೆ ಶುರುವಾಗತ್ತೆ ಅಲ್ವಾ ಗೈಸ್? ಎಲ್ಲರೂ ಹೆಂಗೆ ಇಯರ್ ಎಂಡ್ ಪಾರ್ಟಿ ಎಲ್ಲ? ಬ್ಯಾಚುಲರ್ಸ್ ಹುಡುಗರೆಲ್ಲ ಜೋರ, ಫುಲ್ ಮಸ್ತ್ ಮಜಾನ? ನೀವು ಮಾಡದೇ ಇರ್ತೀರಾ, ನನಗೆ ಹೇಳಲ್ಲ ಅಷ್ಟೇ, ನನಗೆ ಗೊತ್ತಿದೆ ಈಗಿನವ್ರ ಮೆಂಟ್ಯಾಲಿಟಿ ನನಗೆ ಗೊತ್ತಿರಲ್ವಾ? ಎಲ್ಲರೂ ಮನೇಲಿ ಸುಳ್ಳು ಹೇಳಿ ನಿಜ ಹೇಳಿ ಎಲ್ಲ ರೆಡಿ ಆಗಿದ್ದೀರಾ? ಪರವಾಗಿಲ್ಲ, ನನಗೂ ಹೇಳಿ ಕಮೆಂಟಲ್ಲಿ ಹೇಗೆಲ್ಲ ನೀವು ಪಾರ್ಟಿ ಎಂಜಾಯ್ ಮಾಡಿದ್ರಿ. ಅಯ್ಯೋ, ಇರೋದೊಂದು ಲೈಫು ಗುರು, ಸೂಪರಾಗಿ ಎಂಜಾಯ್ ಮಾಡಿ. ಯಾವಾಗ ಏನಾಗಿ ಹೋಗ್ತೀವೋ ಗೊತ್ತಿಲ್ಲ. ಇಯರ್ ಎಂಡನ್ನು ಸೂಪರಾಗಿ ಎಂಡ್ ಮಾಡಿಬಿಟ್ಟು ಇಯರ್ ಫಸ್ಟನ್ನು ಸೂಪರಾಗಿ ಬಿಂದಾಸಾಗಿ ಹಾಯ್ ಮಾಡಿ ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ ನಮ್ಮ ಇಂಡಿಯನ್ಸ್ಗೆ ಇದು ನ್ಯೂ ಇಯರ್ ನಮಗೆ ಯುಗಾದಿಗೆ ಅಂತ ಗೊತ್ತು. ಆದರೂ ನಮ್ಮ ಹುಡುಗರು ಯಾರಿಗೇನು ಕಮ್ಮಿಯಪ್ಪ, ನಾವೇನು ಬಿಟ್ಬಿಡ್ತೀವ? ಯಾವುದಾದ್ರೂ ಒಂದು ಇದು ಸಿಗದೆ ಕಾಯ್ತಾ ಇರ್ತೀವಿ. ಮಸ್ತ್ ಮಜಾ ಮಾಡೋಣ ಬನ್ನಿ ಅಲ್ವಾ? ನಾವಷ್ಟೇ ಮನೆಯಲ್ಲಿ ನಾವು ಪಾರ್ಟಿ ಮಾಡೋ ಮೂಡಲ್ಲಿಲ್ಲ, ಪಾರ್ಟಿ ಮಾಡಲ್ಲ ಈ ವರ್ಷ. ನಾವೇನು ಅಷ್ಟೊಂದು ನೀವು ಅಂದ್ಕೊಂಡಿರೋ ಅಷ್ಟು ಸಾಚಗಳು ಅಲ್ಲ, ನಾವು ಇಯರ್ ಎಂಡ್ ಪಾರ್ಟಿ ಎಲ್ಲ ಮಾಡ್ತೀವಿ. ಸೊ ಈ ವರ್ಷ ನನಗಾಗ್ತಾ ಇಲ್ಲ, ನನ್ನ ಮಗಳೆಲ್ಲ ಮನೇಲಿರೋದ್ರಿಂದ ಮನೆಯಲ್ಲೇ ಕೇಕೆಲ್ಲ ಕಟ್ ಮಾಡಿ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಮಗಳೆಲ್ಲ ಈಗಿನ ಹುಡುಗಿಯರು, ಅವರಿಗೆ ಮಮ್ಮಿ ಯಾವಾಗ ಮಾಡಬೇಕು ಈಗ ಮಾಡಬೇಕೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಸಿಂಪಲಾಗಿ ಮಾಡ್ತೀವಿ ಗುರು. ನಿಮ್ಗಳೆಲ್ಲರಷ್ಟು ಏನು ಮಸ್ತ್ ಮಜಾ ಏನಿಲ್ಲ. ಯಾರ ಫ್ರೆಂಡ್ಸು, ನಮ್ಮ ಫ್ರೆಂಡ್ಸ್ ಯಾರು ಮನೆಗೆ ಬರ್ತಾ ಇಲ್ಲ, ಏನಿಲ್ಲ. ನಾನು ಕೂಡ ಈ ವರ್ಷ ಹೊರಗೆ ಹೋಗ್ತಾ ಇಲ್ಲ, ಯಾಕೋ ಮೈಂಡು ಕೂಡ ಸರಿ ಇಲ್ಲ. ಲಾಸ್ಟ್ ನಾನು ತೋರಿಸ್ದಾಗೆ ವಾರ ಪೂರ್ತಿ 15 ದಿವಸದಿಂದ ಫುಲ್ ನಮ್ಮ ತೋಟದಲ್ಲಿ ಎಲ್ಲ ನನ್ನ ಕೆಲಸದಲ್ಲಿ ಬ್ಯುಸಿ, ಹಾಗಾಗಿ ಇಂಟ್ರೆಸ್ಟ್ ಇಲ್ಲ. ಇನ್ನೇನು ಹತ್ರ ಹತ್ರ ಫೆಬ್ ಬರ್ತಾ ಇದೆ, ಫೆಬ್ ನನ್ನ ಬರ್ಡೇ, ಆಗ ಬಿಂದಾಸಾಗಿ ಸೆಲೆಬ್ರೇಷನ್ ಮಾಡ್ತೀನಿ, ನಿಮ್ಮೆಲ್ಲರ ಜೊತೆ ಹಂಚ್ಕೋತೇನೆ. ಹಾಗಾಗಿ ಇಯರ್ ಫಸ್ಟ್ ಪಾರ್ಟಿನ ಫೆಬ್ಗೆ ಬರ್ಡೇ ನ್ಯೂ ಇಯರ್ ಎಲ್ಲ ಒಟ್ಟಿಗೆ ಮಾಡೋಣ ಅಂತ ನನ್ನ ಮಗಳು ನಾನು ಪ್ಲ್ಯಾನ್ ಮಾಡಿದ್ದೀವಿ. ಮುಂಚೆನೇ ಹೇಳಿದೆ, ಸಾರಿ ಗಾಯ್ಸ್. ಹಾಗೆ ನೀವೆಲ್ಲ ಸೂಪರಾಗಿ ಎಂಜಾಯ್ ಮಾಡಿ. ಲೈಫಲ್ಲಿ ಒಂದೇ ಸಲ ಅಲ್ವಾ ಬರೋದು. ಇಯರ್ ಎಂಡ್ ಒಂದು ದಿನ ಬರುತ್ತೆ, ಇಯರ್ ಫಸ್ಟು ಇನ್ನು ಒನ್ ಇಯರ್ ಲೈಫಲ್ಲಲ್ಲ, ಸಾರಿ ಇನ್ನು ಒನ್ ಇಯರ್ವರೆಗೆ ವೆಯ್ಟ್ ಮಾಡಬೇಕು. ಹಾಗಾಗಿ ಹೇಳ್ತಾ ಇದ್ದೇನೆ, ಯಾರ ಮನೇಲೆಲ್ಲ ಬೇಡ ಅಂತಾರೆ ದಯವಿಟ್ಟು ಪಾರ್ಟಿ ಮಾಡೋಕ್ಕೆ ಹೋಗಬೇಡಿ, ಮನೆಯವ್ರು ಹೇಳಿರೋ ಮಾತು ಕೇಳಿ. ಪಾರ್ಟಿ ಮಾಡೋ ನೆಪದಲ್ಲಿ ಫುಲ್ಲು ಆಗಬಾರದೆಲ್ಲ ಮಾಡ್ಕೋಬೇಡಿ, ನಿಮ್ಮ ಲಿಮಿಟಲ್ಲಿ ನೀವಿರಿ. ಆದರೆ ಮಸ್ತ್ ಮಜಾ ಮಾಡಿ. ಡ್ರಿಂಕ್ಸ್ ಮಾಡೋದು, ಪಾರ್ಟಿ ಮಾಡೋದು ಬೇರೆ, ಅದೊಂದೇ ಲೈಫಲ್ಲ. ಯಾವ ಥರ ಬೇಕಿದ್ರೂ ನಾವು ಎಂಜಾಯ್ ಮಾಡ್ಬೋದಲ್ವ? ಮನೆಯವ್ರ ಜೊತೆ ಸೇರ್ಕೊಂಡು ಒಳ್ಳೆ ಅಡುಗೆ, ಊಟ, ಹರಟೆಗಳು ಏನೇನೋ ಇದೆ, ನಿಮಗೆಲ್ಲ ಗೊತ್ತಿರುತ್ತೆ, ನಾನೇನು ಹೇಳ್ಕೊಡ್ಬೇಕಾಗಿಲ್ಲ, ಮಾಡಿ. ಮತ್ತು ಬಿಗ್ ಬಾಸ್ ಹೇಗಿತ್ತು ಗಾಯ್ಸ್? 2 ಡೇಸಿಂದ 3 ಡೇಸಿಂದ ನಾನು ಅಂದ್ಕೊಂಡಿರೋದು ಈಗ ನೋಡಿ, ಒಂದು 3 ಡೇಸಿಂದ ನಮ್ಮ ಗಿಲ್ಲಿ ಹುಚ್ಚಾಟ ನೋಡಿಬಿಟ್ಟು ನನಗನ್ಸಿದ್ದು, ಆ ಗಾದೆ ಮುಂಚೆಯಿಂದ ಗೊತ್ತು, ಆದರೆ ಯಾಕೋ ಈ ಗಾದೆ ಮಾತು ನಮ್ಮ ಗಿಲ್ಲಿಗೆ ಶೂಟ್ ಆಗುತ್ತೆ ಅನಿಸುತ್ತೆ. ಮತ್ತೆ ಇದು ಸರಿನೋ ತಪ್ಪೋ ಅಂತ ಒಂದ್ಸಲ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅದೇ ಹೆಣ್ಣು ಹೊನ್ನು ಮಣ್ಣು ಹಿಂದೆ ಹೋದವರು ಯಾವತ್ತಿದ್ರೂ ಮಣ್ಣು ತಿನ್ನೋದಂತೂ ಗ್ಯಾರಂಟಿ. ಅದೇ ಪರಿಸ್ಥಿತಿನ ನಮ್ಮ ಗಿಲ್ಲಿ ತಂದ್ಕೊಳ್ಳದೇ ಇರಲಿ, ತಂದ್ಕೊಳ್ಳೋದು ಬೇಡ ಅಂತ ನಾನು ಆಸೆ ಪಡ್ತೀನಿ. ಯಾಕಂದರೆ ನಮ್ಮ ಗಿಲ್ಲಿದು ನಿಯತ್ತಿರ್ಬೋದು, ಕಾಮಿಡಿ ಇರ್ಬೋದು, ಅವನು ಎಲ್ಲರಿಗೂ ಕೂಡ ಗೌರವ ಅಂತೂ ಕೊಡಲ್ಲ, ಹಾಗಂತ ಹೇಳಿ ಕಾಲು ಎಳೆಯೋದು ಬಿಡಲ್ಲ, ನಮಗೆಲ್ಲ ಕೊಡೋ ಅಂಥ ಮಜಾ ಇರ್ಬೋದು. ಅದೆಲ್ಲ ನೋಡಿಬಿಟ್ಟು ಗಿಲ್ಲಿ ಬಗ್ಗೆ ತುಂಬ ರೆಸ್ಪೆಕ್ಟು, ಪ್ರೀತಿ ಎಲ್ಲ ಇತ್ತು. ಯಾಕೋ ಅವನು ಕ್ಯಾಪ್ಟನ್ ಆದಮೇಲೆ ನಮ್ಮ ಗಿಲ್ಲಿ ಎಲ್ಲೋ ಒಂಥರ ಚೇಂಜ್ ಆಗ್ತಾ ಇದ್ದಾನೆ ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ? ನಿಜವಾಗ್ಲೂ ಗಿಲ್ಲಿ ಚೇಂಜ್ ಆಗ್ತಾ ಇದ್ದಾನಾ ಇಲ್ವಾ? ಇಷ್ಟು ದಿನ ಇಲ್ಲದು ಈ ವೀಕ್ ಯಾಕೆ ನಮ್ಮ ಗಿಲ್ಲಿ ಈ ಥರ ಆಟಗಳಾಡ್ತಿದ್ದಾನೆ ಅಂತ ಒಂದೊಂದು ಸಲ ತುಂಬ ಒಂಥರ ಅನ್ಸತ್ತೆ ಗಾಯ್ಸ್. ನಿಮಗೂ ಹಾಗೇನಾ? ಗಿಲ್ಲಿ ಮಾಡ್ತಾ ಇರೋದು ಸರಿನಾ? ಎರಡೆರಡು ಸಲ ನಾಮಿನೇಟಿಂದ ಕಾವ್ಯನ ಪಾರ್ ಮಾಡಿರೋದು ನಿಜನಾ? ಎಲ್ಲ ಗೊತ್ತು. ಈ ಥರ ಕಾವ್ಯನಿಗೆ ಈ ಮಟ್ಟಿಗೆ ಸಪೋರ್ಟ್ ಮಾಡೋದು ನ್ಯಾಯನಾ? ಯಾಕೆ ಮನೇಲಿ ಯಾರು ಬೇರೆಯವರಿಲ್ವಾ? ಓಕೆ, ಕಾವ್ಯ ಫ್ರೆಂಡ್ ಆಗಿರಲಿ ಪರವಾಗಿಲ್ಲ, ಫ್ರೆಂಡ್ಶಿಪ್ಪಿಗೂ ಆಟಗಳಿಗೂ ಸೇವ್ ಮಾಡೋದಕ್ಕೂ ತುಂಬ ಇದಿದೆ ಅಲ್ವಾ ಗಾಯ್ಸ್? ಹಾಂ, ಗಿಲ್ಲಿನ ನಾವು ಇಲ್ಲಿಟ್ಟಿದ್ದೀವಿ, ಗಿಲ್ಲಿ ಅಲ್ಲೇ ಇರಲಿ ಅಂತ ನಾವೆಲ್ಲ ಆಸೆ ಪಡೋದು. ಅವನು ಈ ಥರ ಮಿಸ್ಟೇಕ್ಗಳು ಅದು ಇದು ಎಲ್ಲ ಕೆಲವು ಮಾಡ್ಕೊಳ್ಳುವಾಗ ಜನ, ಇಷ್ಟು ಜನ, ನಾವುಗಳೇ ಎಷ್ಟೊಂದು ಗಿಲ್ಲಿ ಬಗ್ಗೆ ವಿಡಿಯೋಗಳನ್ನ ಎಲ್ಲ ಮಾಡಿ ಹಾಕಿದ್ದೇವೆ. ಜನ ಗಿಲ್ಲಿನ ಯಾವ ಲೆವೆಲಲ್ಲಿ ಇಟ್ಟಿದ್ದಾರೆ, ಆ ಲೆವೆಲಿಂದ ಕೆಳಗಿಳ ಇಳಿತಾನ, ಟ್ರೈ ಮಾಡ್ತಿದ್ದಾನ, ಇಷ್ಟೊಂದು ಹೊಗಳಿ ಅಟ್ಟಕ್ಕೇರಿಸಿದಂಥ ನಮ್ಮೆಲ್ಲರ ಆಸೆಗಳಿಗೆ ಗಿಲ್ಲಿ ತಣ್ಣೀರು ಎರಚ್ತಾನ ಅಂತ ಒಂಥರ ಅನಿಸುತ್ತೆ. ಒಂದು ವಿಷಯದಲ್ಲಿ ಯೋಚನೆ ಮಾಡುವಾಗ ನನಗನ್ಸುತ್ತೆ, ಕಾವ್ಯ ಮತ್ತು ಸ್ಪಂದನ ನಿನ್ನೆ ಒಂದು ಟಾಸ್ಕಲ್ಲಿ ಸ್ಪಾಂಜಲ್ಲಿ ನೀರು ಕಲೆಕ್ಟ್ ಮಾಡಿ ಬಕೆಟಲ್ಲಿ ಹಾಕೋದು, ಅದು ಒಂದು 1 ಮಿನಿಟಲ್ಲಿ ಆನ್ಸರ್ ಮಾಡೋ ಅಂಥ ಇದಕ್ಕೆ ಎಷ್ಟೆಲ್ಲ ಅವಾಂತರಗಳಾಡ್ಬಿಟ್ಟ ನಮ್ಮ ಗಿಲ್ಲಿ. ಇಲ್ಲ ಸ್ಪಂದನಂದು ಜಾಸ್ತಿ, ಇಲ್ಲ ಕಾವ್ಯಂದು, ಇಲ್ಲ ಜನರಿಗೆ ಎಂಟರ್ಟೈನ್ ಕೊಡಬೇಕು ಅಂತಲೇ ಹಾಗೆಲ್ಲ ಮಾಡೋದನ್ನ.
ಅದು ಎಂಥ ಸಣ್ಣ ಮಕ್ಕಳಿಗೂ ಗೊತ್ತು, ಒಂದು ಸ್ವಲ್ಪ ಜಾಸ್ತಿ ವಾಟರ್ ಕಲೆಕ್ಟ್ ಆಗಿದ್ದು ಸ್ಪಂದನನ ಬಕೆಟಲ್ಲೇ. ಅಶ್ವಿನಿ ಎಲ್ಲರೂ ಹೇಳ್ತಿದ್ದಾರೆ, ಏನು ಮಲಗಿ ಎದ್ದು ಕೂತು ನಿಂತು 101 ಸಲ ಸಾಹಸ ಮಾಡಿ ಆ ಮನೆ ಒಳಗಿರೋರೆಲ್ಲ ಇವನ ಅಂದ್ಕೊಂಡಿರೋ ರೀತಿಗೂ ಫೇವರಿಸಮ್ ಮಾಡ್ತಾನೆ ಅಂತ ಮೊದಲೇ ಹೇಳ್ತಾನೆ. ಹಾಗೆಲ್ಲ ಇರುವಾಗ ಈ ಥರ ಒಬ್ಬ ಕ್ಯಾಪ್ಟನ್, ಫ್ರೆಂಡ್ಶಿಪ್ ಸೆಕೆಂಡ್ ಗಾಯ್ಸ್ ಆಯಿತಾ, ಫ್ರೆಂಡ್ಶಿಪ್ ಅವರು ಮನೆ ಒಳಗೂ ಆಮೇಲೆ ಕಂಟಿನ್ಯೂ ಮಾಡಿಕೊಳ್ಳಿ, ಮನೆಯಿಂದ ಹೊರಗೆ ಬಂದಮೇಲೆ ಕಂಟಿನ್ಯೂ ಮಾಡಿಕೊಳ್ಳಿ, ಏನಾದರೂ ಮಾಡಿಕೊಳ್ಳಿ. ಆದರೆ ಇವನೊಬ್ಬ ಕ್ಯಾಪ್ಟನ್ ಆದವನು ಟಾಸ್ಕ್ ವಿಷಯ ಅಂತ ಬಂದಾಗ ಇಷ್ಟೊಂದು ಕಾವ್ಯನಿಗೆ ಸಪೋರ್ಟ್ ಮಾಡ್ಕೊಂಡಿರೋದು ಸರಿ ಅಂತ ಮಾತ್ರ ನನಗೆ ಅನ್ನಿಸ್ತಾ ಇಲ್ಲ. ಇಲ್ಲ ಅಂತ ಬೇಕಂತ ಅಶ್ವಿನಿ ಅವ್ರನ್ನ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೀಗೆಲ್ಲ ಮಾಡ್ತಿದ್ದಾರೆ. ನನಗೇನೇ ಕನ್ಫ್ಯೂಷನ್ ಇದೆ. ಗಿಲ್ಲಿ ಆಡಿರೋ ರೀತಿ ನೋಡಿದ್ರೆ ಮುಖದ ಮೇಲೆ ಅಂತ ಹೇಳೋವಳು ನಾನು, ಹಾಗಾಗಿ ನಾನು ಮಾತಾಡಿದೆ. ಇಷ್ಟೆಲ್ಲ ನಾವು ಅವನ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಾಗ ಮತ್ತು ಅವನ ಫ್ಯಾಮಿಲಿಯವ್ರು ಬಂದಾಗ ಅವ್ರ ಅಮ್ಮನ ನಡವಳಿಕೆ ಎಲ್ಲ ನೋಡಿ ಅಷ್ಟೊಂದು ಆಸೆ ಪಟ್ಟಂಥ ನಾವು, ಅವನ ಮನೆಯವ್ರನ್ನೆಲ್ಲ ಇಷ್ಟೊಂದು ಇಷ್ಟಪಡ್ತಾ ಇರೋವಂಥ ನಾವು, ಆಯಿತಾ, ಗಿಲ್ಲಿನ ಒಂದೇ ಸಲ ಆ ಮಟ್ಟದಲ್ಲಿ ನೋಡೋದು ಕೂಡ ತಪ್ಪು ಅಂತ ನಂಗೆ ಅನಿಸುತ್ತೆ. ಏನೇ ಆಗಲಿ, ಒಂದು ಹುಡುಗಿಗಾಗಿ ಗಿಲ್ಲಿ ಬಿಗ್ ಬಾಸ್ ಮನೇಲಿ ಬೇರೆ ಥರ ಹೆಸರು ತಗೊಳ್ಳೋದು ನನಗಂತೂ ಇಷ್ಟ ಇಲ್ಲ. ಆ ದೇವರು ನೀಟಾಗಿ ಚೆನ್ನಾಗಿ ಆಡೋವಂಥ ಬುದ್ಧಿನ ನಮ್ಮ ಗಿಲ್ಲಿಗೆ ಕೊಡಲಿ. ಅದ್ರ ಮಧ್ಯದಲ್ಲಿ ಕಾಲು ಎಳೆಯೋದು ಕಾಲು ಎಳೆಯೋದು ಕಾಲು ಎಳೆಯೋದು ಇದೇನು ಹೊಸದಲ್ಲ ಗಿಲ್ಲಿಗೆ ಅಲ್ವಾ? ಸ್ಟಾರ್ಟಿಂಗಿಂದ ಕಾಲು ಎಳ್ಕೊಂಡೇ ಬಂದ. ಕಾವ್ಯನ ಒಬ್ಳನ್ನ ಬಿಟ್ಟು ಎಲ್ಲರಿಗೂ ಕಾಲು ಎಳ್ಕೊಂಡೇ ಇರೋದು ಗಿಲ್ಲಿ. ಅದಕ್ಕೆ ತಕ್ಕಾಗಿ ರಾಜ ಮತ್ತು ರಾಣಿ ಅಂತ ಹೇಳಿಬಿಟ್ಟು ಅಶ್ವಿನಿ ಅವರಿಗೆ ಬಿಗ್ ಬಾಸ್ ಈ ಸಲ ಬಿಗ್ ಬಾಸ್ ಮನೆಯ ಮಹಾರಾಣಿ ಮಾಡಿದ್ದಾರೆ. ಇವನ್ನ ಮಹಾರಾಜ ಆಗ್ಬಿಟ್ಟಿದ್ದಾನೆ. ಆದರೆ ಮಹಾರಾಜನ ಗತ್ತು ಗಿಲ್ಲಿಗೊಂಚೂರಾದರೂ ಬಂತ ಇಲ್ಲ. ಮಹಾರಾಣಿ ಮುಂದೆ ಹೇಗೆ ನಾವು ಬೀಗಬೇಕು ಅನ್ನೋದು ಕಾಮಿಡಿಯಲ್ಲೇ ತಿಳಿಸೋಕ್ಕೆ ಹೋಗ್ತಾನೆ, ಏನೋ ಎಡವಟ್ಟು ಮಾಡ್ಕೊಳ್ತಾನೆ. ಹಾಗಾಗಿದೆ ಪರಿಸ್ಥಿತಿ. ರಾಜ ಅಂತ ಹೇಳಿ ಕಾಮಿಡಿಯನ್ನು ರಾಜನ ಸಾಧಾರಣವಾಗಿ ಯಾರು ಲೈಕ್ ಮಾಡಲ್ಲ ಗಾಯ್ಸ್. ಆ ರಾಜನ ಇದರಲ್ಲಿ ಇರುವಾಗ ಅವನು ರಾಜ ಅನ್ನೋದನ್ನ ಬಿಗ್ ಬಾಸ್ ಕೊಟ್ಟಿದ್ದಾರೆ ಅನ್ನುವಾಗ ಆ ರಾಜ ಅನ್ನೋ ಒಂದು ನಟನೆಯಿಂದ ಹೊರಗೆ ಬಂದಾಗ ಅವನು ಕಾಮಿಡಿ ಮಾಡ್ಕೊಂಡು ಹೇಗಾದರೂ ಇರಲಿ, ಒಬ್ಬ ಮಹಾರಾಜ ಅನ್ನೋದೊಂದು ಇದು ಕೊಟ್ಟಿದ್ದಾರೆ, ಅಷ್ಟು ಒಳ್ಳೆಯದೊಂದು ಅವನಿಗೆ ಅವಕಾಶ ಸಿಕ್ಕಿದೆ ಅಂತ ಹೇಳುವಾಗ ಆ ಮಹಾರಾಜ ಅನ್ನೋ ವರ್ಡ್ಸ್ಗೆ ಪೂರ್ಣ ಪ್ರಮಾಣದ ಅರ್ಥವನ್ನು ತಂದುಕೊಟ್ರೆ ನಮಗಿಲ್ಲಿ ನಾವಿಷ್ಟು ಟೈಮ್ ಹೇಗೆ ಟಾಪಲ್ಲಿ ಇಟ್ಟಿದ್ವಿ ಈ ಸಲ ಬಿಗ್ ಬಾಸಲ್ಲಿ ಮಹಾರಾಜ ಯುವರಾಜ ಟಾಪ್ ಲೀಡರ್ ನಾವು ಗಿಲ್ಲಿ ಅಂತ ಆರಾಮಾಗಿ ಎದೆ ತಟ್ಟಿ ಹೇಳ್ಕೊಬೋದು. ಮಹಾರಾಜನ ಇದರಲ್ಲಿದ್ದರು ಕಾಲು ಎಳೆಯೋ ಮಹಾರಾಜನ ಸಾಧಾರಣ ಎಲ್ಲ ಈ ಥರನೇ ನೋಡ್ತಾರೆ. ಯಾಕಂದರೆ ನಾನು ಸುಮಾರು ಗಿಲ್ಲಿದು ಈಗ ನಿನ್ನೆಯಿಂದ ಕೆಲವು ವಿಡಿಯೋಗಳು ಕಾಮೆಂಟ್ಗಳನ್ನ ನೋಡುವಾಗ ನನಗೆ ಹಾಗೆ ಅನ್ನಿಸ್ತು. ಅಶ್ವಿನಿ ಗತ್ತು ಗಿಲ್ಲಿಯಲ್ಲಿ ಒಂಚೂರು ಕಾಣ್ತಾ ಇಲ್ಲ, ಆ ಗತ್ತನ್ನು ಬೇರೆ ಥರ ಇದು ಮಾಡಿ ಪೋಟ್ರೆ ಮಾಡಿ ತೋರಿಸ್ತಾನೆ. ರಕ್ಷಿತನ ಕೈಯಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ಮಹಾರಾಜ ಹೀಗಿರಬೇಕು ಅಂತ ನಮ್ಮ ಪಟಾಕಿ ಪಟ್ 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 ಪಟಾಕಿ ಟಗರು ಪುಟ್ಟಿ ರಕ್ಷಿತಾ ಗಿಲ್ಲಿಗೆ ಬುದ್ಧಿ ಹೇಳ್ತಿದ್ದಾಳೆ. ನಿಮಗೆ ಮಹಾರಾಜನ ಗತ್ತೇ ಇಲ್ಲ, ಹಾಗಿರಬೇಕು ಹೀಗಿರಬೇಕು ಅಂತ ಹೇಳಿ ತುಂಬ ಖುಷಿ ಆಯಿತು. ನಮ್ಮ ರಕ್ಷಿತಾ ಒಂದೊಂದು ಸಲ ಎಡವಟ್ಟುಗಳನ್ನ ಮಾಡ್ಕೊಂಡ್ರು ಗಾಯ್ಸ್, ಎಷ್ಟು ಚೆನ್ನಾಗಿ ಬುದ್ಧಿ ಹೇಳ್ತಾಳೆ, ಎಷ್ಟೊಂದು ಬುದ್ಧಿ ಇದೆ ಹುಡುಗಿಗೆ ಅಂತ ಹೇಳುವಾಗ. ಮತ್ತು ರಾರಾ ಡ್ಯಾನ್ಸ್ ನೋಡಿ ಏನನ್ನಿಸ್ತು ನಿಮಗೆ? ನಮ್ಮ ರಕ್ಷಿತಾ ಸೂಪರ್ ಅಲ್ವಾ? ಸೆಕೆಂಡ್ ಸೌಂದರ್ಯನ ನೋಡಿದಾಗೆ ಆಯ್ತಾ ನಮ್ಮ ಕೃಷ್ಣ ಸುಂದರಿ ರಾರಾ ಡ್ಯಾನ್ಸ್ ಮಾಡುವಾಗ ಸಖತ್ತಾಗಿ ಮಾಡಿದ್ಲು. ಅದ್ರ ಜೊತೆಗೆ ಟಪಾಂಗುಚ್ಚಿ ರಾರಾ ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿದ್ದು ನಮ್ಮ ಧ್ರುವಂತು. ಬರ್ತಾ ಬರ್ತಾ ಯಾಕೋ ಧ್ರುವಂತ್ ತುಂಬ ಇಷ್ಟ ಆಗ್ತಿದ್ದಾನೆ ಗಾಯ್ಸ್. ನಿಮಗೆ ಕೂಡ ಹಾಗೇನಾ? ಧ್ರುವಂತ್ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಮುಖಕ್ಕೆ ಹೊಡೆದಾಗೆ ಮಾತಾಡ್ತಾನೆ, ಒಂದೊಂದು ಸಲ ಹಿಂದ್ಗಡೆ ಮಾತಾಡ್ತಾನೆ, ಅಶ್ವಿನಿ ಅವ್ರ ಜೊತೆ ಡಿಸ್ಕಷನ್ ಮಾಡ್ತಾ ಇರ್ತಾನೆ ಧ್ರುವಂತಂದರು. ಕೆಲವೊಂದು ಧ್ರುವಂತ್ ಹೇಳಿರೋ ಮಾತುಗಳು ನಿಜ ಅಂತ ನನಗನ್ನಿಸ್ತಾ ಇದೆ. ಏನೇ ಆಗಲಿ ನಮ್ಮ ರಕ್ಷಿತನ ಹೊಗಳಿದ್ದು ಧ್ರುವಂತ್ ತುಂಬ ಇಷ್ಟ ಆಯಿತು ಗೈಸ್. ಮನೆ ಒಳಗಿದ್ದಾಗ ಕೂಡ ರಕ್ಷಿತಾ ಹೀಗೆ ಹೇಳ್ತಾ ಇದ್ಲು ಅಂತ ಎಷ್ಟು ಚೆನ್ನಾಗಿ ಹೇಳ್ದ ರಕ್ಷಿತನ ಜೊತೆ. ಯಾಕಂದರೆ ಕಿತ್ತಾಟ ತಿಕ್ಲಾಟಗಳನ್ನ ನಾವು ತುಂಬ ನೋಡಿದ್ವಿ 1 ವೀಕು. ಈಗ ಕೂಡ ಅವರಿಬ್ಬರಿಗೆ ಅಷ್ಟಕ್ಕಷ್ಟೇ. ಆದ್ರೂ ರಕ್ಷಿತನ ಹೊಗಳಿದ್ದು ತುಂಬ ಇಷ್ಟ ಆಯಿತು. ಇದರ ನಡುವೆ ನಮ್ಮ ಅಶ್ವಿನಿ ಮ್ಯಾಮ್ ಮಹಾರಾಣಿ, ವಾರೆ ವಾ, ಟಿಶ್ಕು ಟಿಶ್ಕು ಕಾಲ ಮೇಲೆ ಕಾಲು ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಮೊದಲೇ ಅವರು ಒಂದು ಸ್ವಲ್ಪ ಡ್ಯಾಶಿಂಗ್ ಕ್ಯಾರೆಕ್ಟ್ರ್, ಅದ್ರ ಜೊತೆಗೆ ಈಗ ರಾಣಿನ ಕರೆಕ್ಟಾಗಿ ಅವ್ರಿಗೆ ಕೊಟ್ಟಿದ್ದಾರೆ. ಇವರಿಬ್ಬರ ಟಪಾಂಗುಚ್ಚಿ ಈ ವಾರ ಮಹಾರಾಜ ಮಹಾರಾಣಿಯ ಹವಾ ಬಿಗ್ ಬಾಸ್ ಮನೆಯಲ್ಲಿ ನ್ಯೂ ಇಯರಲ್ಲಿ ಹೇಗೆ ಇವರು ಕ್ರಿಯೇಟ್ ಮಾಡ್ತಾರೆ ಹವಾನ ಅಂತ ಕಾದು ನೋಡೋಣ. ನಾನು ಕೂಡ ಅವರಿಬ್ಬರ ವಾದ ವಾಗ್ವಾದಗಳು ಅದನ್ನೆಲ್ಲ ನೋಡೋಕ್ಕೆ ಕಾತರಳಾಗಿದ್ದೇನೆ. ಮತ್ತು ಇನ್ನೆಂತ ಹೇಳೋದು, ಗಿಲ್ಲಿ ನಾಮಿನೇಟ್ ಮಾಡುವಾಗ ನಾಮಿನೇಷನಲ್ಲಿ ಕಾವ್ಯನ ಬೇಕಂತಲೇ ಫೇವರಿಸಮ್ ಮಾಡಿ ಸೇವ್ ಮಾಡ್ದ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ಅನ್ನಿಸ್ತಾ ಇದ್ದರೆ ಇನ್ನೊಂದು ವಿಷಯನ ನಮ್ಮ ಗಿಲ್ಲಿ ಪ್ರಸ್ತಾಪ ಮಾಡ್ತಾನೆ. ಕಾವ್ಯ ಅವರ ಫ್ಯಾಮಿಲಿಯವರು ಬಂದು ಹೊರಗಡೆ ವಿಷಯಗಳನ್ನ ಇಲ್ಲಿ ಡಿಸ್ಕಷನ್ ಮಾಡಿ ಇಲ್ಲಿ ಆವಂತರ ಮಾಡಿರೋದು, ಯಾರಾದರೂ ಒಬ್ಬರು ಆ ವಿಷಯನ ತಗೊಂಡಿದ್ರು ಕಾವ್ಯನ ನಾನು ನಾಮಿನೇಟ್ ಮಾಡ್ತಾ ಇದ್ದೆ, ಆದರೆ ಎಲ್ಲ ಯಾರೂ ತಗೊಳ್ಳಿಲ್ಲ.
ಯಾಕೆ ತಗೊಳ್ಳಿಲ್ವಾ ಗೊತ್ತಿಲ್ಲ, ಎಲ್ಲರಿಗೂ ವಿಷಯ ಗೊತ್ತಿದೆ. ಆದರೆ ಫ್ಯಾಮಿಲಿ ಅವ್ರ ಬಗ್ಗೆ ಮಾತಾಡೋದು ತಪ್ಪು ಅಂದ್ಕೊಂಡು ತಗೊಂಡಿರಲ್ಲ. ಗಿಲ್ಲಿ ಅದು ನಿನಗೂ ಗೊತ್ತಿರತ್ತೆ. ಆದರೆ ಬೇರೆ ವಿಷಯದಲ್ಲೆಲ್ಲ ನೀನು ಕಾವ್ಯ ಯಾವ ಥರ, ರಕ್ಷಿತಾ ಅಷ್ಟು ಚೆನ್ನಾಗಿ ಹೇಳಿದ್ಲು ಕಾವ್ಯನ ಬಗ್ಗೆ, ನಿನಗೆ ಸಾಕಾಗಿತ್ತು. ಆದರೆ ನೀನು ತಗೊಂಡಿದ್ದು ರಾಶಿಕನ್ನ. ಕಾವ್ಯನಿಗೆ ಕಂಪೇರ್ ಮಾಡಿದ್ರೆ ರಾಶಿಕಾ ನನ್ನ ದೃಷ್ಟಿಯಲ್ಲಿ A1, ಕಾವ್ಯನಕ್ಕಿಂತ A1 ಇದ್ದಾಳೆ ಅಂತ ನನಗನ್ಸ. ಆ ಹುಡುಗಿ ಎಲ್ಲದರಲ್ಲಿದ್ದಾಳೆ. ಅವಳು ಸೂರಜ್ ಜೊತೆಗೆ ಅದು ಇದು ಸಣ್ಣ ಪುಟ್ಟ ಏನೇನೋ ನಡೆದಿರ್ಬೋದು, ಆದರೆ ಆಟದಲ್ಲಿರ್ಬೋದು, ಮನೆ ಕೆಲಸದ ವಿಷಯ ಬೇರೆದು, ಅದರಲ್ಲೆಲ್ಲ ಇನ್ವಾಲ್ವ್ ಆಗ್ತಾ ಇದ್ದಾಳೆ ರಾಶಿಕಾ. ಅದರಲ್ಲಿ ಕಾವ್ಯನಿಗೆ ಕಂಪೇರ್ ಮಾಡುವಾಗ ರಾಶಿಕಾ ಬೆಸ್ಟ್ ಅಂತ ಅನಿಸುತ್ತೆ. ಆದರೆ ನಮ್ಮ ಗಿಲ್ಲಿ ಕಾವ್ಯನ ವಹಿಸ್ಕೊಂಡಿದ್ದು ನನಗೇನು ಸರಿ ಕಂಡಿಲ್ಲ. ನನ್ನ ಪ್ರಕಾರ ಹೇಳಬೇಕಂದ್ರೆ ಗಾಯ್ಸ್, ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಮತ್ತು ಸ್ಪಂದನ ವೇಸ್ಟ್ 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 ಬಕೆಟ್ಗಳು, ಬಕೆಟ್ ಇಟ್ಕೊಂಡೇ ಇಲ್ಲಿವರೆಗೆ ಬಂದರು. ನಮ್ಮ ಮಾಳು ಅವರು ಹೇಳೋ ಹಾಗೆ ಬಿಗ್ ಬಾಸ್ ಏನು ಕಾವ್ಯನ ದತ್ತು ತಗೊಂಡಿದ್ದಾರೋ ಅನ್ನೋ ಹಾಗೆ ನಮಗೆ ಕೂಡ ಅದೇ ಥರ ಡೌಟ್ ಬರುತ್ತೆ, ಆ ಥರ ಅನಿಸುತ್ತೆ. ಯಾಕಾಗಿ ಸ್ಪಂದನ ಇದ್ದಾಳ, ಕಾವ್ಯನಲ್ಲ ಸಾರಿ ಸ್ಪಂದನ ಯಾಕಿದ್ದಾಳೋ ಏನು ಮಾಡಿದ್ಲೋ ಗೊತ್ತಿಲ್ಲ. ಅದ್ರ ಜೊತೆಗೆ ಇವರಿಬ್ಬರು ಒಳ್ಳೆ ಪೇರು, ಈಗ ಒಳ್ಳೆ ಇದು ಮಾಡ್ತಿದ್ದಾರೆ. ಅದರಲ್ಲೂ ಒಳಗೊಳಗೆ ನೆನ್ನೆ ಬೆಂಕಿ ಕಿಡಿ ಹತ್ಕೊಂಡಿದೆ. ಯಾಕಂದರೆ ಬಕೆಟಲ್ಲಿ, ಸ್ಪಂದನ ಬಕೆಟಲ್ಲಿ ನೀರು ಜಾಸ್ತಿ ಇದ್ದು ಕಾವ್ಯ ಕ್ಯಾಪ್ಟನ್ಸಿ ರೌಂಡಿಂದ ಎಲ್ಲ ಹೊರಗೆ ಉಳಿಯೋವಂಥ ಟಾಸ್ಕ್ಗಳಿಂದ ಹೊರಗೆ ಉಳಿಯೋ ಅಂಥ ಪರಿಸ್ಥಿತಿ ಬಂದಿದೆ. ಆಯಿತಾ, ಈ ವಾರ ನಾಮಿನೇಟ್ ಆಗಿದ್ದಾಳೆ ಕಾವ್ಯ. ಹಾಗಾಗಿ ಸ್ಪಂದನನ ಜೊತೆ ಇಷ್ಟು ಚೆನ್ನಾಗಿ ಇದ್ದು ನಾನು ಈಗಾಯಿತು ಅಂತ ಮುಖನ ಒಳ್ಳೆ ಇಷ್ಟು ತಿಕ್ಕ ಥರ ಮಾಡ್ಕೊಂಡು ಹೋಗ್ತಾ ಇದ್ಲು ಕಾವ್ಯ. ನನಗಂತೂ ಯಾವ ಆ್ಯಂಗಲಲ್ಲೂ ಕಾವ್ಯ ಇಷ್ಟ ಆಗಲ್ಲ. ಗಿಲ್ಲಿ ಜೊತೆ ಇದ್ಲು ಅನ್ನೋ ಒಂದೇ ಕಾರಣಕ್ಕೆ ನಾವು ಕಾವ್ಯನ ಸ್ಟಾರ್ಟಿಂಗ್ ಎಲ್ಲ ಸ್ವಲ್ಪ ಸೇವ್ ಮಾಡಿದ್ವಿ. ಆದರೆ ಪ್ರತಿ ಸಲ ಗಿಲ್ಲಿನ ಅವಳು ನಾಮಿನೇಷನ್ ಮಾಡಿದ್ರು ಈ ಪೆದ್ ನನ್ನ ಮಗನಿಗೆ ಏನೂ ಅರ್ಥ ಆಗ್ತಾ ಇಲ್ಲ. ಅವಳನ್ನ ಸೇವ್ ಮಾಡಿಕೊಂಡೆ ಫ್ರೆಂಡು ಜೊತೆಗೆ ಬಂದವರು ನಾವು ಒಳಗೆ ಅನ್ನೋ ಒಂದೇ ಕಾರಣದಿಂದ ಅವನು ಇದು ಮಾಡ್ತಾ ಇದ್ದಾನೆ ಅಂತ ನನಗನ್ಸುತ್ತೆ. ಆದರೆ ಗಿಲ್ಲಿ ಇಟ್ಟಿರೋ ಕಾವ್ಯನ ಮೇಲಿನ ನಂಬಿಕೆಗೆ, ಆಯಿತಾ, ಗಿಲ್ಲಿ ಕೊಡೋ ರೆಸ್ಪೆಕ್ಟಿಗೆ ಅವಳು ಒಂದು 5% ಕೂಡ ಯೂಸ್ ಇಲ್ಲದವಳು. ಗಿಲ್ಲಿಗದು ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲರ ಟೀಕೆಗೆ, ಕೆಲವೊಬ್ಬರ ಟೀಕೆಗೆ ಗಿಲ್ಲಿ ಗುರಿ ಆಗ್ತಿದ್ದಾನೆ ಅಷ್ಟೇ. ಆದಷ್ಟು ಗಿಲ್ಲಿ ಇದರಿಂದ ಹೊರಗೆ ಬರಬೇಕು. ನಾವೆಲ್ಲ ಕಾಯ್ತಾ ಇರೋದು ಗಿಲ್ಲಿ ನೀನು ಕಪ್ಪು ತಗೊಂಡು ಹೊರಗೆ ಬರಲಿ, ನಿನ್ನ ವ್ಯಕ್ತಿತ್ವ ಸ್ಟಾರ್ಟಿಂಗಿಂದ ಹೇಗಿತ್ತು ಹಾಗೇ ಇರಲಿ, ಬಿಗ್ ಬಾಸ್ ಕೊನೆ ಆಗ್ತಾ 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 ನೀನು ಚೇಂಜ್ ಆಗ್ತಾ ಇದೆಯಾ ಅಂತ ನಮಗನ್ನಿಸ್ತಾ ಇದೆ. ದಯವಿಟ್ಟು ಬದಲಾಗದೇ ಇರೋ ಗಿಲ್ಲಿ. ಇಡೀ ಕರ್ನಾಟಕ ನಿನ್ನ ಇಷ್ಟಪಟ್ಟು ಇಲ್ಲಿವರೆಗೆ ಕರ್ಕೊಬಂದಿದ್ದಾರೆ. ಇಡೀ ಕರ್ನಾಟಕ ಜನತೆ ಪ್ರೀತಿನ ಒಬ್ಳು ಹೆಣ್ಣು ಉಳಿಸೋಕ್ಕಾಗಿ, ಒಬ್ಳು ಹೆಣ್ಣಿನ ಮೇಲಿನ ಫ್ರೆಂಡ್ಶಿಪ್ಪಿಗಾಗಿ ನೀನು ಕಳ್ಕೊಳ್ಳೋದು ನಮಗಂತೂ ಸುತಾರಾಮ್ ಇಷ್ಟ ಇಲ್ಲ.
ನಿನ್ನ ಮನಸ್ಸಿಗೆ ಅಂದಿದ್ದು ಎಲ್ಲಿಗೆ? ನಿನಗೆ ಬೇರೆಯವರು ಕಣ್ಣೀರು ಹಾಕುವಾಗ ಬೇಜಾರು ಮಾಡ್ಕೊಳ್ಳುವಾಗ ಏನು ಅನ್ಸಲ್ಲ ಅಂತ ನಿನಗಿಂತ ಎಷ್ಟು ದೊಡ್ಡವರು ಅಶ್ವಿನಿ ಮ್ಯಾಮನ್ನ ಹಾಗೆಲ್ಲ ಗೋಳು ಇಕ್ಕೊಳ್ಳೋ ನೀನು ಮುಖಕ್ಕೆ ಕೊಡ್ದಂಗೆ ಕಾವ್ಯನ ಮುಂದೆ ಒಂದೇ ಒಂದು ಮಾತಾಡೋಕೆ ನಿನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ನಾವು ಯೋಚನೆ ಮಾಡಿದ್ರೆ ನಿಜವಾಗಿ ನಮಗೊಂಥರ ಅನಿಸುತ್ತೆ. ಗಿಲ್ಲಿ, ನೀನು ಅದಲ್ಲ, ನೀನು ಹಾಗಿರೋಕ್ಕೆ ನೀನು ಹೋಗಬೇಡ, ಆಯಿತಾ? ಮತ್ತೆ ಗಾಯ್ಸ್, ಇನ್ನೇನು ವಿಶೇಷಗಳು ಬಿಗ್ ಬಾಸ್ನ ಇವತ್ತು ನೋಡೋಣ ಹೆಂಗಿದೆ, ಹೆಂಗೆಂಗೆಲ್ಲ ಆಡ್ತಾರೆ. ಮತ್ತು ಇವತ್ತು ಒಂದು ಕಾಯಿನ್ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಕಲೆಕ್ಟೇ ಮಾಡ್ತಾ ಇದ್ದಾರೋ ಇಲ್ಲ ಬಾಕ್ಸಿಂಗೇ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಪ್ರೋಮೋನಲ್ಲಿ ಆ ಲೆವೆಲಿಗೆ ಕಿತ್ತಾಡ್ಕೊಂಡಿದ್ದಾರೆ. ನೋಡೋಣ. ನಮ್ಮ ಗಿಲ್ಲಿ ಮಹಾರಾಜರು ಸೊಂಟದ ಮೇಲೆ ಮಾಮೂಲಿ ಕೈ ಇಟ್ಕೊಂಡು ಅದೇ ಥರ ಪೋಸ್ ಕೊಟ್ಕೊಂಡು ನೋಡ್ತಾ ಇದ್ದಾರೆ, ಏನೆಲ್ಲ ಆಗುತ್ತೆ. ಯಾಕೆ ಪಾಪ ನಮ್ಮ ಗಿಲ್ಲಿಗೆ ಕಾವ್ಯ ನಾಮಿನೇಟ್ ಆಗಿದ್ದು ಇಷ್ಟ ಇಲ್ಲ ಅನಿಸುತ್ತೆ. ಆವತ್ತಿಂದ ಮುಖ ನಗುನೇ ಮರ್ತು ಬಿಟ್ಟಿದೆ ಗಿಲ್ಲಿ ಮುಖ. ಗಿಲ್ಲಿ ಇದರಿಂದ ಹೊರಗೆ ಬಾ. ಮುಂಚೆನೇ ಹೇಳ್ದಾಗೆ ಹೆಣ್ಣು ಹೊನ್ನು ಮಣ್ಣು ಮೂರರಿಂದ ಹೋದವರು ಯಾವತ್ತೂ ಉದ್ಧಾರ ಆಗಿರೋದು ಇತಿಹಾಸದಲ್ಲೇ ಇಲ್ಲ. ಆ ಥರ ದೂರನ್ನ ನೀನು ದಯವಿಟ್ಟು ತಗೋಬೇಡ. ಇದು ನಮ್ಮೆಲ್ಲರ ಕಡೆಯಿಂದ request Gilli, please cheer up, ಮುಂಚೆ ಥರ ಆಡು. ಯಾರು ಬಿಗ್ ಬಾಸ್ ಮನೆ ಒಳಗೆ ಬರೋರು ಎಲ್ಲ ಫೈಟ್ ಮಾಡಿ ಕಪ್ ಗೆದ್ದು ಹೋಗೋಕ್ಕೆ. ಕಾವ್ಯ ಗೆದ್ದರೆ ಏನು ನಿನಗೆ ಕೊಡಲ್ಲ, ನಿನ್ನಿಂದ ಕಾವ್ಯ ಗೆಲ್ಲೋದು ನಮಗೆ ಯಾರಿಗೂ ಇಷ್ಟ ಇಲ್ಲ ಅಷ್ಟೇ. ಇನ್ನೆಲ್ಲರೂ ಗಾಯ್ಸ್ ಸೂಪರಾಗಿ ಆಡ್ತಾ ಇದ್ದಾರೆ, ನೋಡೋಣ. ಬಿಗ್ ಬಾಸ್ ಮನೆ ಅಂದಮೇಲೆ ಸೋಲು ಗೆಲುವು, ಹೊಡೆದಾಟ ಬಡ್ದಾಟ, ಚೀರಾಟ ಕೂಗಾಟ, ಇವ್ರು ಅವ್ರ ಮೇಲೆ ಎತ್ತು ಕಟ್ಟೋದು, ಅವ್ರನ್ನ ಇವ್ರ ಮೇಲೆ ಎತ್ತು ಕಟ್ಟೋದು, ಇದೆಲ್ಲ ಕಾಮನ್, ಇದೆಲ್ಲ ಹೊಸದಲ್ಲ. ಆದಷ್ಟು ಎಲ್ಲ ನಿಯತ್ತಾಗಿ ಆಡಲಿ ಅನ್ನೋದು ನನ್ನ ಆಸೆ ಗಾಯ್ಸ್. ಮತ್ತೊಮ್ಮೆ ಮಗದೊಮ್ಮೆ ನನ್ನೆಲ್ಲ ಬಂಧು ಮಿತ್ರರಿಗೆ wish you happy new year in advance. New ಇಯರ್ನ ಸೂಪರಾಗಿ ಸೆಲೆಬ್ರೇಷನ್ ಮಾಡೋಣ. ಮತ್ತು ಇನ್ನೊಂದು ಹೇಳೋದು ಗಾಯ್ಸ್, ಕೆಲವೊಬ್ಬರು ಜೀವನದಲ್ಲಿ ವರ್ಷ ಇಡೀ ನಾವು ಏನೆಲ್ಲ ನೋಡಿರ್ತೀವಿ, ಸೋಲನ್ನು ಕಂಡಿರ್ತೀವಿ, ಗೆಲುವನ್ನು ನೋಡಿರ್ತೀವಿ, ನೋವು ಅನುಭವಿಸಿರ್ತೀವಿ, ಕಣ್ಣೀರು ಹಾಕಿರ್ತೀವಿ, ಆಗಬಾರದು ಅನುಭವಿಸಿರ್ತೀವಿ. ದಯವಿಟ್ಟು ಇವತ್ತು ಇಯರ್ ಎಂಡ್ ಕೊನೆ ದಿನ ಎಲ್ಲವೂ ಸುಟ್ಟಾಕ್ಬಿಡೋಣ. ಹೊಸದಾಗಿ ನಾಳೆಯಿಂದ ಹೊಸ ಜೀವನನ ಶುರು ಮಾಡೋಕ್ಕೆ ಟ್ರೈ ಮಾಡೋಣ. ನಾವು ಬರೀ ಇದನ್ನೇ ವರ್ಷ ಪೂರ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀವಿ, ಮತ್ತೆ ಅದನ್ನೇ ಕ್ಯಾರಿ ಮಾಡ್ಕೊಂಡು ಹೋದರೆ ನಾವು ಕುಸಿದೋಗ್ತೀವಿ. ಕೆಲವೊಬ್ಬರು ಒಂದು ಹೇಳಬೇಕಂದ್ರೆ ಪ್ರೀತಿ ಪ್ರೇಮದ ವಿಷಯದಲ್ಲಿರ್ಬೋದು, ಇಲ್ಲ ಮೋಸ ಹೋಗಿರ್ತಾರೆ, ಇಲ್ಲ ಡಿಸಪಾಯಿಂಟ್ ಆಗಿರ್ತಾರೆ, ಆಯಿತಾ, ಏನೇನೋ ನಂಬ್ಕೊಂಡಿರ್ತಾರೆ, ಅದರಿಂದ ಹೊರಗಡೆ ಬರೋಕ್ಕೆ ಆಗದೆ ತೊಳಲಾಡ್ತಾ ಇರ್ತಾರೆ. ನಿಮ್ಮನ್ನೇ ಬಿಟ್ಬಿಟ್ಟು ಯಾವನೋ ಒಬ್ಬ ಇಲ್ಲ ಯಾವಳೋ ಒಬ್ಳು ಬಿಂದಾಸಾಗಿದ್ದಾಳೆ ಅನ್ನುವಾಗ ಅವ್ರನ್ನ ನೆನೆಸ್ಕೊಂಡು ನಿಮ್ಮ ಜೀವನ ಪೂರ್ತಿ ನೀವು ಕಣ್ಣೀರಲ್ಲಿ ಕಳೆಯೋದು ಅರ್ಥನೇ ಇಲ್ಲ. ಅವರಷ್ಟು ನಿಮ್ಮನ್ನು ಅವ್ರು ಮರೆತು ಬದುಕ್ತಿದ್ದಾರೆ ಅನ್ನುವಾಗ ನಮ್ಮ ಪಾಲಿಗೆ ಅವ್ರು ಸತ್ತೇ ಹೋದರು ಅಂತ ಅಂದ್ಕೊಂಡು ಅವ್ರಿಗಿಂತ ಸೂಪರಾಗಿ ಅಂಥವ್ರ ಮುಂದೆ ಲೈಫ್ ಲೀಡ್ ಮಾಡಬೇಕು. ಅದೆಲ್ಲ ಇವತ್ತು ಇಯರ್ ಎಂಡಲ್ಲಿ ಕೊನೆ ಆಗಲಿ. ಮತ್ತು ಎಷ್ಟೋ ಜನ ಎಕ್ಸಾಮ್ಗಳಲ್ಲಿರ್ಬೋದು, ಅಪ್ಪ ಅಮ್ಮನ ಜೊತೆ ಮಾತು ಬಿಟ್ಟಿರ್ತಾರೆ, ಗಂಡ ಹೆಂಡತಿ ಜೊತೆ ಜಗಳಗಳಿರ್ಬೋದು, ಕಿತ್ತಾಟಗಳಿರ್ಬೋದು. ಏನು ಬೇಡ, ಈ ವರ್ಷ ಎಲ್ಲ ಕೊನೆ ಆಗಲಿ. ನಾಳೆಯಿಂದ ನಾವು ಹೊಸಬರಾಗಿ ಬದುಕೋಣ. ಹೊಸ ವರ್ಷ, ಹೊಸ ಹುರುಪು, ಹೊಸ ಚೈತನ್ಯನ ತಗೊಬರಲಿ. ಎಲ್ಲರ ಜೀವನದಲ್ಲಿ ಅವ್ರು ಅಂದ್ಕೊಂಡಿರೋ ಅಂಥ ಕನಸುಗಳೆಲ್ಲ ಈಡೇರಲಿ. ಆ ಕನಸುಗಳೆಲ್ಲ ಈಡೇರೋಕ್ಕೆ, ನಿಮ್ಮೆಲ್ಲ ಈಡೇರಿಸ್ಕೊಳ್ಳೋಕ್ಕೆ ಆ ಭಗವಂತ ನಿಮಗೆಲ್ಲ ಶಕ್ತಿ ಕೊಡಲಿ. ಬೆನ್ನೆಲುಬಾಗಿ ಮನೆಯವ್ರದ್ದೆಲ್ಲ ಆಶೀರ್ವಾದ ಜೊತೆಗೆ ಭಗವಂತನ ಕೃಪೆ ನಿಮ್ಮೆಲ್ಲರ ಮೇಲಿರಲಿ. ನಾನು ಕೂಡ ನಮ್ಮ ಜೀವನದಲ್ಲೂ ಬೇಜಾನು ನೋವುಗಳು, ದುಃಖಗಳು ಏನೆಲ್ಲ ಇದೆ, ನಾನು ಅಂದ್ಕೊಂಡಿರೋದು ಗಾಯ್ಸ್, ಏನು ಬೇಡ, ನಮ್ಮನ್ನು ಯಾರು ಪ್ರೀತಿಸ್ತಾರೆ ಅವ್ರನ್ನ ನಾವು ಪ್ರೀತಿ ಮಾಡೋಣ. ನಮ್ಮ ಜೊತೆ ಯಾರು ಇರೋಕ್ಕೆ ಇಷ್ಟಪಡ್ತಾರೆ ಅವ್ರ ಜೊತೆ ನಾವು ಖುಷಿಯಾಗಿ ಲೈಫ್ ಲೀಡ್ ಮಾಡೋಣ. ನಮ್ಮ ಮಕ್ಕಳಿಗಾಗಿ ಬದುಕೋಣ, ನಮ್ಮನ್ನು ನಂಬಿದವ್ರನ್ನ ತೃಪ್ತಿಪಡಿಸೋಣ. ನಾವು ಯಾರಿಗೆ ಎಷ್ಟು ಪ್ರೀತಿ ಕೊಡ್ತೀವಿ ಅದರ ಡಬಲ್ ನಮಗೆ ಪ್ರೀತಿ ಸಿಗುತ್ತೆ ಅಂದರೆ ಮಾತ್ರ ಜನಗಳನ್ನ ನಾವು ನಂಬೋಣ. ನಮ್ಮ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡೋಣ ಅಲ್ವಾ? ಹಂಗೆ ಅಂದ್ಕೊಂಡು ಜೀವನ ಮಾಡಬೇಕು. ನನಗೂ ಇನ್ನು ನಾಳೆಯಿಂದ ಹೊಸ ಹೊಸ ಲೈಫಲ್ಲಿ ಏನೆಲ್ಲ ಮಾಡಬೇಕು, ಈ ವರ್ಷ ಏನೇನೋ ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಅದೆಲ್ಲ ಈಡೇರಿಸ್ಬೇಕು, ಈಡೇರಬೇಕು. ನನ್ನ ಆಸೆಗೆ ನೀವು ಕೂಡ ಎಲ್ಲ ಸಪೋರ್ಟಿವ್ ಆಗಿ ನಿಲ್ಲಬೇಕು ಭಗವಂತನ ಆಶೀರ್ವಾದ ಜೊತೆಗೆ. ಹಂಗೆ ಅಂದ್ಕೊಂಡು ನಾಳೆಯಿಂದ ಹೊಸ ವರ್ಷನ ನಾನು ಸ್ಟಾರ್ಟ್ ಮಾಡೋಣ ಅಂತ ಇರ್ತೀನಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಹೀಗೆ ಇರಬೇಕು. ಮತ್ತು ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡಿ ಪ್ಲೀಸ್, ಬ್ಯಾಡ್ ಕಮೆಂಟ್ ಮಾಡಬೇಡಿ, ನೋವಾಗುತ್ತೆ ಗಾಯ್ಸ್, ಆಯಿತಾ? ಏನೇ ಇದ್ದರೂ ಡೈರೆಕ್ಟಾಗಿ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಹೀಗೆ ಇದ್ದಷ್ಟು ನಾನು ಹೊಸ ಹೊಸ ವೀಡಿಯೋಗಳ ಮುಖಾಂತರ ನಿಮ್ಮ ಮುಂದೆ ಬರೋಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರೂ ಸೂಪರಾಗಿರಿ. ಕಹಿ ಘಟನೆಗಳೆಲ್ಲ ಇವತ್ತಿಗೆ ಕೊನೆ ಆಗಲಿ, ನೆನಪುಗಳೆಲ್ಲ ಸುಟ್ಟಾಕ್ಬಿಡಿ, ನಾಳೆಯಿಂದ ಹೊಸ ಜೀವನ ಸ್ಟಾರ್ಟ್ ಮಾಡಿ ಎಲ್ಲರೂ ಅಂತ ಹೇಳ್ತಾ ಇವತ್ತಿನ ನನ್ನ ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಬಿಗ್ ಬಾಸ್ ನೋಡಿ ಇನ್ನೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ guys. Love you all, bye, take care guys. Justice for Soujanya. ಎಲ್ಲರಿಗೂ one second advance happy new year. Bye.